ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿರುವಾಗ ನಾವು ಹಲವಾರು ವಿಚಾರಗಳ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಅದರಲ್ಲೂ ಈ ಹದಿಹರೆಯ ವಯಸ್ಸಿನಲ್ಲಿ ಇರುವಂಥ ಮಕ್ಕಳು, 12ರಿಂದ 18 ವರ್ಷದಲ್ಲಿರುವಂಥ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅದರಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಿರುತ್ತೆ. ಈ ಮಕ್ಕಳ ಬೆಳವಣಿಗೆಯನ್ನು ಅಧ್ಯಯನ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಡೆವಲಪ್ಮೆಂಟಲ್ ಸೈಕಾಲಜಿ ಅಂತ ಕರೀತಾರೆ. ಈ ಡೆವಲಪ್ಮೆಂಟಲ್ ಸೈಕಾಲಜಿಯ ಪ್ರಕಾರ ಮಕ್ಕಳ ಮನಸ್ಸು, ಈ ಹದಿಹರೆಯ ವಯಸ್ಸಿನಲ್ಲಿರುವಂಥ ಮಕ್ಕಳ ಮನಸ್ಸು ಅದು ಒಂದು ವಿಶಿಷ್ಟ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದ್ತಾ ಇರುತ್ತೆ. ಯಾಕೆ ಅಂತಂದರೆ ಈ ವಯಸ್ಸೇನಿದೆ ಅದು ಚಿಕ್ಕ ಮಕ್ಕಳಾಗಿರುವ ಮನಸ್ಥಿತಿಯಿಂದ ಅವರನ್ನು ದೊಡ್ಡವರನ್ನಾಗಿ ಮಾಡುವಂಥ ಮನಸ್ಥಿತಿಯಲ್ಲಿರುವಂಥ ಒಂದು ಟ್ರಾನ್ಸಿಷನ್ ಸ್ಟೇಟ್, ಅವರು ಈ ಒಂದು ಬದಲಾವಣೆಯ ಹಂತದಲ್ಲಿ ಇರುವಂಥ ಒಂದು ಸನ್ನಿವೇಶ. ಹಾಗಾಗಿ ಈ ವಯಸ್ಸಲ್ಲಿ ಮಕ್ಕಳಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ನಮಗೆ ಕಾಣಿಸ್ತಾ ಬರುತ್ತೆ. ಅದರಲ್ಲಿ ಮುಖ್ಯವಾದ ಒಂದು ಬದಲಾವಣೆ, ಅದನ್ನು ಸೆಲ್ಫ್ ಕಾನ್ಸೆಪ್ಟ್ ಅಂತ ಕರೀತಾರೆ ಅಥವಾ ಸೆಲ್ಫ್ ಐಡೆಂಟಿಟಿ ಅಂತ ಕರೀತಾರೆ. ಈ ವಯಸ್ಸಲ್ಲಿ ಒಂದು ರೀತಿಯ ತಾಕಲಾಟಕ್ಕೆ ಮಕ್ಕಳು ಒಳಗಾಗ್ತಾರೆ. ಕಾನ್ಫ್ಲಿಕ್ಟ್, ಈ ತಾಕಲಾಟ ಅಥವಾ ಕಾನ್ಫ್ಲಿಕ್ಟ್ ಏನಾಗುತ್ತೆ ಅಂತಂದರೆ, ನಾನು ಯಾರು ಅನ್ನುವಂಥ ಒಂದು ಪ್ರಶ್ನೆ, ನಾನು ನನ್ನ ಮನಸ್ಥಿತಿ ಏನು, ನನ್ನ ಆಸೆಗಳೇನು, ನನ್ನ ಜೀವನದ ಗುರಿ ಏನು, ಅಥವಾ ನನ್ನ ಸ್ವಭಾವ ಯಾವುದು, ನಾನು ಒಳ್ಳೆಯವನ, ನಾನು ಕೆಟ್ಟವನ, ಎಲ್ಲರೂ ನನ್ನನ್ನು ಇಷ್ಟಪಡ್ತಾರಾ, ಯಾರೂ ನನ್ನನ್ನು ಇಷ್ಟಪಡೋದಿಲ್ವಾ, ಈ ರೀತಿಯಾದ ಹಲವಾರು ಪ್ರಶ್ನೆಗಳು ಮಕ್ಕಳ ಮನಸ್ಸಲ್ಲಿ ಕಾಡಲಿಕ್ಕೆ ಶುರುವಾಗುತ್ತೆ. ಈ ರೀತಿಯ ಪ್ರಶ್ನೆಗಳು, ಈ ರೀತಿಯ ಯೋಚನೆಗಳು ಅವರ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ಹಾಗಾಗಿ ಈ ವಯಸ್ಸಿನಲ್ಲಿ 12ರಿಂದ 18 ವರ್ಷದಲ್ಲಿರುವಂತಹ ಮಕ್ಕಳ ಮನಸ್ಸನ್ನು ನಾವು ಬಹಳ ಸೂಕ್ಷ್ಮವಾಗಿ ಜಾಗರೂಕತೆಯಿಂದ ನಿಭಾಯಿಸಬೇಕಾಗತ್ತೆ. ಇದನ್ನು ಹಲವಾರು ಮನಃಶಾಸ್ತ್ರಜ್ಞರು ಅಧ್ಯಯನ ಮಾಡಿದ್ದಾರೆ. ಎರಿಕ್ ಎರಿಕ್ಸನ್ ಅನ್ನುವರು ಇದರ ಬಗ್ಗೆ ಹೆಚ್ಚಿನ ವಿಮರ್ಶೆಯನ್ನು ಮಾಡಿರುವಂಥದ್ದು. ಅವರ ಪ್ರಕಾರ ಈ ಎರಡು ರೀತಿಯ ತಾಕಲಾಟಗಳು ಅಥವಾ ಎರಡು ರೀತಿಯ ವಿಭಿನ್ನವಾದ ಯೋಚನೆಗಳು ಮಕ್ಕಳ ಮನಸ್ಸಲ್ಲಿ ಬರುತ್ತೆ ಅಂತ ಹೇಳಿ. ಒಂದು ಐಡೆಂಟಿಟಿ, ಇನ್ನೊಂದು ರೋಲ್ ಕನ್ಫ್ಯೂಷನ್ ಅಂತ. ಅಂದರೆ ನನ್ನ ವ್ಯಕ್ತಿತ್ವ ಏನು, ನನ್ನ ಗುರುತು ಯಾವುದು ಅನ್ನೋದು ಈ ಹದಿಹರೆಯ ವಯಸ್ಸಿನ ಮಕ್ಕಳ ಮನಸ್ಸಿನಲ್ಲಿ ಇರುವಂಥ ಒಂದು ವಿಚಾರ. ಅಂದರೆ ನಾನು ಆಗಲೇ ಹೇಳಿದ ಹಾಗೆ ನಾನು ಒಳ್ಳೆಯವನ ಕೆಟ್ಟವನ, ನಾನು ನನ್ನನ್ನು ಎಲ್ಲರೂ ಇಷ್ಟಪಡ್ತಾರಾ ಅಥವಾ ನನ್ನನ್ನು ಯಾರೂ ಇಷ್ಟಪಡೋದಿಲ್ವಾ, ಈ ರೀತಿಯಾದ ವಿಚಾರಗಳು ಮನಸ್ಸಲ್ಲಿ ಬರೋದರ ಜೊತೆಗೆ ತಮ್ಮ ವ್ಯಕ್ತಿತ್ವದ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಹುಟ್ಕೊಳ್ತವೆ. ಅಂದರೆ ಕೆಲವೊಮ್ಮೆ ಅವರು ವಿಪರೀತವಾದ ಕೋಪ ಮಾಡ್ಕೊಳ್ತಾರೆ, ಕೆಲವೊಮ್ಮೆ ವಿಪರೀತವಾಗಿ ಸಂತೋಷವಾಗಿರ್ತಾರೆ, ಕೆಲವೊಮ್ಮೆ ವಿಪರೀತವಾದ ದುಃಖ ಆವರಿಸುತ್ತೆ. ಈ ರೀತಿಯಾದ ಎಲ್ಲ ಎಕ್ಸ್ಟ್ರೀಮ್ನಲ್ಲಿ ನಡಿಬೇಕಾದ್ರೆ ತಮ್ಮ ಬಗ್ಗೆ ತಮಗೇ ಒಂದು ರೀತಿಯ ಪ್ರಶ್ನೆಗಳು ಹುಟ್ಕೊಳ್ತವೆ, ಕನ್ಫ್ಯೂಷನ್ಸ್ ಹುಟ್ಕೊಳ್ತವೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ರೋಲ್ ಕನ್ಫ್ಯೂಷನ್. ಅಂದರೆ ನನ್ನ ಪಾತ್ರ ಏನು, ನನ್ನ ಮನೆಯಲ್ಲಿ ನನ್ನ ಪಾತ್ರ ಏನು, ಅಮ್ಮ ಅವ್ರ ಕೆಲಸ ಮಾಡ್ತಿದ್ದಾರೆ, ಅಪ್ಪ ಅವ್ರ ಕೆಲಸ ಮಾಡ್ತಿದ್ದಾರೆ, ಮಿಕ್ಕವರೆಲ್ಲ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ, ನನ್ನ ಪಾತ್ರ ಏನು, ನಾನು ಏನು ಮಾಡಬೇಕು ಮನೆಯಲ್ಲಿ ಅನ್ನುವಂಥ ಒಂದು ರೀತಿಯ ಕನ್ಫ್ಯೂಷನ್ನು ಶುರುವಾಗುತ್ತೆ. ಈ ಎಲ್ಲ ಸೇರಿಕೊಂಡಾಗ ಈ ವಯಸ್ಸಿನ ಮಕ್ಕಳ ಮನಸ್ಸಲ್ಲಿ ಒಂದು ವಿಭಿನ್ನವಾದಂತಹ ಯೋಚನೆಗಳು ಅಥವಾ ಅವರ ಸ್ವಭಾವದಲ್ಲಿ ವಿಭಿನ್ನವಾದಂತಹ ಲಕ್ಷಣಗಳು ನಮಗೆ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಈ ವಯಸ್ಸಿನ ಮಕ್ಕಳನ್ನು ನೀವು ಗಮನಿಸಿದ್ರೆ ಅವರು ತುಂಬ ತಮ್ಮಷ್ಟಕ್ಕಿರಕ್ಕೆ ಇಷ್ಟಪಡ್ತಾರೆ, ಅಥವಾ ಯಾವುದನ್ನು ಹಚ್ಕೊಳ್ಳೋದಿಲ್ಲ, ಯಾವ ವಿಚಾರದ ಬಗ್ಗೆಯೂ ಅವರು ಭಾವನಾತ್ಮಕವಾಗಿ ಸ್ಪಂದಿಸೋದಿಲ್ಲ, ಮತ್ತು ಎಲ್ಲರಿಂದಲೂ ಪ್ರತ್ಯೇಕವಾಗಿರೋಕ್ಕೆ ಪ್ರಯತ್ನ ಪಡ್ತಾರೆ, ಅಪ್ಪ ಅಮ್ಮ ಹೇಳಿದ್ದರ ವಿರುದ್ಧ ನಡ್ಕೊಳ್ತಾರೆ. ಹೀಗೆ ಹಲವಾರು ಸಮಸ್ಯೆಗಳು ನಮಗೆ ಕಾಣಿಸ್ತಾ ಹೋಗುತ್ತೆ. ಈ ಸಮಸ್ಯೆಗಳು ಕೇವಲ ಆ ಮಗುವಿಗೆ ಮಾತ್ರ ಸಂಬಂಧಪಟ್ಟಿದ್ದಾಗಿರೋದಿಲ್ಲ. ಇದನ್ನು ನೋಡ್ತಾ ಇರುವಂತಹ ತಂದೆ ತಾಯಿಯಾಗಿರಬಹುದು, ಅವರ ಸ್ನೇಹಿತರು ಅಥವಾ ಅವರ ಸಂಬಂಧಿಕರು, ಎಲ್ಲರ ಕಣ್ಣಿಗೆ ಈ ಹದಿಹರೆಯ ವಯಸ್ಸಿನ ಮಕ್ಕಳು ತುಂಬ ಇಂಡಿಫರೆಂಟ್ ಆಗಿ ಕಾಣಿಸ್ಲಿಕ್ಕೆ ಶುರು ಆಗ್ತಾರೆ. ಅಂದರೆ ಓ, ಇವ್ರಿಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಇವ್ರಿಗೆ ಯಾವುದ್ರ ಮೇಲೂ ಗೌರವ ಇಲ್ಲ ಅನ್ನುವ ರೀತಿಯ ಮನಸ್ಥಿತಿಯು ಕೂಡ ಬರುತ್ತೆ. ನಮ್ಮ ಕೌನ್ಸಿಲಿಂಗ್ ಅಥವಾ ಥೆರಪಿಯಲ್ಲಿ ಬರುವಂತಹ ಹಲವಾರು ಕೇಸ್ಗಳಲ್ಲಿ ಒಂದು ಮುಕ್ಕಾಲು ಭಾಗದ ಸಮಸ್ಯೆ ಈ ರೀತಿಯಾದದ್ದೇ ಆಗಿರುತ್ತೆ. ತಂದೆ ತಾಯಿಯರು ಬಂದು ನಮಗೆ ಹೇಳೋದೇನೆಂದರೆ, ನೋಡಿ ನನ್ನ ಮಗ ನಮ್ಮನ್ನು ಗೌರವಿಸೋದೇ ಇಲ್ಲ, ತನ್ನಷ್ಟಕ್ಕೆ ತಾನಿರ್ತಾನೆ, ಅವನು ಊಟ ಮಾಡಿದ್ನ, ಎಲ್ಲಿ ಹೋದ, ಎಲ್ಲಿ ಬಂದ, ಏನೂ ಹೇಳೋದಿಲ್ಲ, ಅಥವಾ ನನ್ನ ಮಗಳು ಓದಿನ ಕಡೆ ಗಮನ ಕೊಡ್ತಾ ಇಲ್ಲ, ತಾನು ತನ್ನ ಸ್ನೇಹಿತರು ಅನ್ನೋದ್ರಲ್ಲೇ ಬ್ಯುಸಿಯಾಗಿರ್ತಾಳೆ, ಯಾವಾಗಲೂ ಫೋನಲ್ಲಿ, ಈ ರೀತಿಯಾದ ಕಂಪ್ಲೇಂಟ್ಸು ತಂದೆ ತಾಯಿಯರಿಂದ ಸಹಜವಾಗಿ ಬರುತ್ತೆ. ಯಾಕೆ ಹೀಗಾಗುತ್ತೆ ಅಂತಂದರೆ ಅವರ ಮನಸ್ಸಲ್ಲಿ ಐಡೆಂಟಿಟಿ ಮತ್ತು ರೋಲ್ ಕನ್ಫ್ಯೂಷನ್ ಅನ್ನುವಂಥ ಎರಡು ತಾಕಲಾಟದಲ್ಲಿ ಅವರು ಸಿಕ್ಕಾಕೊಂಡಿರ್ತಾರೆ. ಅವರ ಮನಸ್ಸಲ್ಲಿ ತಾನು ಯಾರು, ತನ್ನ ಪಾತ್ರ ಏನು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಳಿಕ್ಕೆ ಸೋತಿರ್ತಾರೆ. ಹಾಗಾಗಿ ತಂದೆ ತಾಯಿಯರಾದವರ ಜವಾಬ್ದಾರಿ ನಮ್ಮ ಪಾತ್ರ ಏನು, ನಾವು ಎಷ್ಟು ಮಕ್ಕಳಿಗೆ ಮಾಹಿತಿಯನ್ನು ಕೊಡಬೇಕು, ಎಷ್ಟು ನಾವು ಅವರ ಜೊತೆಗೆ ಸಹಕರಿಸಬೇಕು ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿದೆ. ಮತ್ತು ಮಕ್ಕಳ ಈ ತಾಕಲಾಟವನ್ನು ತಂದೆ ತಾಯಿಯರು ಅರ್ಥ ಮಾಡಿಕೊಂಡ್ರೆ ಆಗ ಅವರಿಂದ ನಾವು ಹೆಚ್ಚಿನದನ್ನು ಡಿಮ್ಯಾಂಡ್ ಮಾಡದೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಗೆ ವಿಷಯವನ್ನು ಅರ್ಥ ಮಾಡಿಸಿ ನಾವು ಅವರಿಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕಾಗತ್ತೆ. ಹಾಗಾಗಿ ಈ ವಯಸ್ಸಿನ ಹದಿಹರೆಯದ ವಯಸ್ಸಿನ ಮಕ್ಕಳ ಮನಸ್ಸಲ್ಲಿ ಈ ರೀತಿಯ ತಾಕಲಾಟವನ್ನು ನಾವು ನಿಭಾಯಿಸೋದು ಬಹಳ ಮುಖ್ಯ ಆಗುತ್ತೆ. ಈ ರೀತಿ ನಿಭಾಯಿಸಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ತಂದೆ ತಾಯಿಯರಾದವರು ಅವ್ರ ಜೊತೆಗೆ ಕೂತು ಮಾತನಾಡಿ ಅವರ ಮನಸ್ಸಲ್ಲಿ ಯಾವ ರೀತಿಯ ಒಂದು ಗೊಂದಲ ಇದೆ, ಏನೇನು ಪ್ರಶ್ನೆಗಳಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಪ್ರಶ್ನೆಗೆ ಸಮಂಜಸವಾದ ಉತ್ತರವನ್ನು ಕೊಡ್ತಾ ಹೋದರೆ ಈ ಸಮಸ್ಯೆಯನ್ನು ನಾವು ನಿಭಾಯಿಸಬಹುದು. ಹೀಗೆ ಹದಿಹರೆಯ ವಯಸ್ಸಿನ ಮಕ್ಕಳನ್ನು ನಿಭಾಯಿಸುವಂಥ ಒಂದು ಉತ್ತಮವಾದ ಮಾರ್ಗ ಹೀಗಾಗುತ್ತೆ.